ರಾಜಿ, ಈಗ ನೀನು ಮತ್ತು ನಿಮ್ಮ ಯಜಮಾನ್ರ ಪೂಜೆ ಮಾಡಿ. ನಂದಿನಿ, ನೀನು ಮತ್ತು ರಾಣ ಪೂಜೆ ಮಾಡಿ.
ಅಯ್ಯೋ, ಬೆಳಗ್ಗೆಯಿಂದ ಈ ಪೂಜೆ ಶಾಸ್ತ್ರ ಅನ್ಕೊಂಡು ನನಗೆ ಉಪವಾಸ ಸಾಯಿಸ್ತಾ ಇದ್ದೀರಾ. ಈ ವ್ರತ ಮುಗಿಯೋದಾದ್ರು ಯಾವಾಗ? ಇವತ್ತೇ ಮುಗಿಯುತ್ತಾ?
ಇವತ್ತೇ ಅಲ್ಲ, ಈಗಲೇ ಮುಗಿಯುತ್ತೆ. ನೀನು ಮತ್ತು ನಿನ್ನ ಹೆಂಡತಿ ದೇವರಿಗೆ ಆರತಿ ಮಾಡಿ, ಆಮೇಲೆ ನಿನ್ನ ಹೆಂಡತಿ ನಿಂಗೆ ಪಾದ ಪೂಜೆ ಮಾಡ್ತಾಳೆ. ಯಾಕಂದ್ರೆ ನೀವಿಬ್ರು ಹೊಸದಾಗಿ ಮದುವೆ ಆಗಿದ್ದೀರಲ್ಲ, ಅದಕ್ಕೆ. ಆಮೇಲೆ ಎಣ್ಣೆಯಲ್ಲಿ ಒಬ್ಬರ ಮುಖ ಒಬ್ಬರು ನೋಡಿದ್ರೆ ಅಲ್ಲಿಗೆ ವ್ರತ ಮುಗ್ದ ಹಾಗೆ.
ಅಷ್ಟೇ ತಾನೇ. ಆಮೇಲೆ ಎಲ್ಲಿ ನಿಲ್ಸಿದ್ರು ಅಲ್ಲಿಂದ ಹೊಸ ಕತೆ ಏನು ಉಟ್ಕೊಳ್ಳಲ್ಲ ತಾನೇ?
ಖಂಡಿತ ಹುಟ್ಟಲ್ಲ.
ಸರಿ, ಹಾಗಾದ್ರೆ ಈಗೇನ್ ಮಾಡ್ಬೇಕು?
ಗಂಡ ಹೆಂಡತಿ ಇಬ್ರು ಸೇರಿ ದೇವರಿಗೆ ಆರತಿ ಮಾಡಿ.
ಯಾಕೆ ಒಬ್ಬೊಬ್ರೆ ಮಾಡಿದ್ರ ದೇವ್ರು ಬೇಡ ಅಂತದ?
ಹಾಗಲ್ಲಪ್ಪ, ಈ ವ್ರತ ಮಾಡ್ತಿರೋದೇ ಗಂಡನ ಆಯಸ್ಸು ವೃದ್ಧಿಯಾಗ್ಲಿ ಅಂತ. ಅದೇ ಕಾರಣಕ್ಕೆ ಯಾವುದೇ ಶಾಸ್ತ್ರ ಆರಾಧನೆ ಮಾಡಬೇಕಾದ್ರೂ
ಗಂಡ ಹೆಂಡತಿ ಸೇರಿ ಮಾಡ್ಬೇಕು ಅಲ್ವಾ?
ಜಾಣ ಹೇಳೋಕ್ ಮೊದ್ಲೇ ಎಲ್ಲನೂ ಅರ್ಥ ಮಾಡ್ಕೊಂಡ್ ಬಿಡ್ತಾನೆ. ಊರ್ಮಿಳ, ಹೋಗಮ್ಮ, ಗಂಡನ ಕೈ ಹಿಡಿದು ಆರತಿ ಮಾಡು.
ರೀ ರೌಡಿ ಯಜಮಾನ್ರೆ, ಬನ್ನಿ.
ಇದಕ್ಕೇನು ಕಮ್ಮಿ ಇಲ್ಲ.
ರೀ ರೌಡಿ ಯಜಮಾನ್ರೆ, ನನ್ನನ್ನು ನೋಡೋದಿದ್ದೇ ಇರುತ್ತೆ, ಮೊದಲು ದೇವ್ರನ್ನ ನೋಡಿ. ಕೈ ಹಿಡ್ಕೊಳ್ಳಿ.
ಸಾಮ್ರಾಟ್, ಈಗ ನೀನು ಊರ್ಮಿಳ ಕೆನ್ನೆಗೆ ಅರ್ಶಿನ ಹಚ್ಚಿ ಹಣೆ ಕುಂಕುಮ ಇಟ್ಟು ಆಮೇಲೆ
ಮುಡಿಗೆ ಹೂವ ಮುಡಿಸ್ಬೇಕು.
ಜಾಣ.
ಇವಳು ಕಟ್ಕಟ್ಟಾಗಿಂದ ಅದಂತಾನೆ ಮಾಡ್ತಾ ಇದೀನಿ.
ಉರ್ಮ.
ಅಜಯ್, ಈ ಶಾಸ್ತ್ರನ ಬರೀ ಊರ್ಮಿಳಾ ಸಾಮ್ರಾಟ್ ಮಾಡೋದಷ್ಟನ ಅಥವಾ ನಾವು ಮಾಡ್ಬೋದಾ?
ಈ ಶಾಸ್ತ್ರ ನಿಮ್ಗಲ್ಲಪ್ಪ, ಇದನ್ನು ಹೊಸದಾಗಿ ಮದುವೆದವ್ರು ಮಾತ್ರ ಮಾಡ್ಬೇಕು.
ಅಜ್ಜಿ, ಮುಂದೆ
ಹ, ಮುಂದೆ
ಪಾದ ಪೂಜೆ ಮಾಡ್ಬೇಕು.
ಸರಿಯಾಗಿ ಹೇಳ್ದೆ.
ಜಾಣ ನಾನು.
ನೋಡಿ ಯಜಮಾನ್ರೆ, ಕುತ್ಕೊಳ್ಳಿ.
ಹೂಸಂತೆಯ ಒಳಗೆ ನಲ್ಮೆಯ ಸವಿನುಡಿಗೆ ಕಾದೆಹನು ದೊರೆಸಾನಿ ನಿಯನ ಕರೆಗೆ. ರಾಧೆ ಶ್ಯಾಮನಾಗೆ ಇವರ ಪ್ರೀತಿ ಹೀಗೆ, ಗೋಕುಲವೇ ಮೌನದಲ್ಲಿ ಮಾತಾಗುವ ಹಾಗೆ. ಆ ಚಿಟ್ಟ ಪುಟ್ಟ ಹಣತೆಯಲ್ಲಿ ಬೆಳಕಗೂಡಿದೆ, ಆ ಬೆಳಕ ಕಿಂಡಿಯಲ್ಲಿ ಅವನ ನಗುವ ಸಾಲಿದೆ. ಅವಳ ಗೆಜ್ಜೆಯಲ್ಲೂ ಅವನ ಉಸಿರ ಹಾಡಿದೆ, ಆ ಗೆಜ್ಜೆನಾದದಲ್ಲೂ ಇವಳದಷ್ಟೇ ಪಾಲಿದೆ. Urmila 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 Urmila.
ಸಾಮ್ರಾಟ್, ಆಶೀರ್ವಾದ ಮಾಡಪ್ಪ.
ಒಳ್ಳೇದಾಗ್ಲಿ ಒಳ್ಳೇದಾಗ್ಲಿ.
ಅಜ್ಜಿ, ನೀವ್ ಹೇಳಿ ಶಾಸ್ತ್ರ ಎಲ್ಲ ಮುಗೀತು, ಈಗ್ಲಾದ್ರೂ ನಾವು ಊಟ ಮಾಡ್ಬೋದಾ?
ಹಾ ಹಾ, ನೋಡು, ಈ ಎಣ್ಣೆಯಲ್ಲಿ ನೀವು ಒಬ್ಬರ ಮುಖ ಒಬ್ರು ನೋಡಿದ ತಕ್ಷಣ ಊಟ ಮಾಡ್ಬೋದು.
ಅದೊಂದು ಕೆಲಸ ಬಾಕಿ ಇದೆಯಾ? ಏ ಮಿಡಲ್ ಕ್ಲಾಸು ಬಾರೆ, ಎಣ್ಣೆಲಿ ನೀವು ಮುಸುಡಿ ನೋಡ್ಬೇಕಂತೆ. ನೋಡ್ತೀನಿ ಬಾ. ಶಾಸ್ತ್ರ ಮುಗೀತು.
ಆದ್ರ ಯಾಕಪ್ಪ ಸಾಮ್ರಾಟ್, ಬಾಯ್ಲಿ ನೋಡು, ನಿನ್ನ ಮುಖನ ಊರ್ಮಿಳ ನೋಡೋದ್ ಬೇಡವಾ? ಎಲ್ಲಿ ಬಾ, ಆ ಎಣ್ಣೆಲಿ ನಿನ್ ಮುಖ ನಾ ಮಗುವಿಗೆ ತೋರ್ಸು.
ಮಗು ಕತ್ತೆ ಇದು. ಅಯ್ಯೋ ಕರ್ಮ.
ಅಜ್ಜಿ, ನಾನು ಯಜಮಾನ್ರ ಮುಖ ನೋಡಾಯ್ತು.
ಇಲ್ಲಿಗೆ ಒಂದ್ ಹಂತಕ್ಕೆ ಶಾಸ್ತ್ರ ಮುಗೀತು.
ಇನ್ನೂ ಹಂತಗಳಿದಾವ ಅಜ್ಜಿ?
ಏಯ್, ಇನ್ನು ಒಂದ್ ಎರಡು ಇದಾವಷ್ಟೇ.
ಅದೇನು ಅಂತ ಹೇಳ್ಬಿಡಿ.
ಏನಿಲ್ಲ, ಇಬ್ರು ಒಂದೇ ಎಲೆಯಲ್ಲಿ ಒಟ್ಟಿಗೆ ಕೂತು ಊಟ ಮಾಡ್ಬೇಕು.
ಇದೆಲ್ಲ ಆಗ್ದಾರ ಮಾತು ಬಿಡಿ.
ಆಗೋಲ್ಲ ಅಂದ್ರೆ ಇಷ್ಟೊತ್ತು ವ್ರತ ಮಾಡಿದ್ದು ಪ್ರಯೋಜನಕ್ಕೆ ಬರೋಲ್ಲ. ಇಬ್ರು ಒಂದೇ ಎಲೆಯಲ್ಲಿ ಒಟ್ಟಿಗೆ ಕೂತು ಊಟ ಮಾಡ್ಬೇಕು.
ಇದೆಲ್ಲ ಆಗ್ದಾರ ಮಾತು ಬಿಡಿ.
ಆಗೋಲ್ಲ ಅಂದ್ರೆ ಇಷ್ಟೊತ್ತು ವ್ರತ ಮಾಡಿದ್ದು ಪ್ರಯೋಜನಕ್ಕೆ ಬರೋಲ್ಲ. ಹಠ ಮಾಡದೆ ಸುಮ್ಮನೆ ಅವಳ ಜೊತೆ ಕೂತು ಊಟ ಮಾಡು.
ಅಲ್ಲ ಅಜ್ಜಿ.
ಸಾಮ್ರಾಟ್, ಊಟ ಮಾಡು. ಹೇಗೋ ಹಸುವು ಹಸುವು ಅಂತ ಹೇಳ್ತಿದ್ಯಲ್ಲ, ಹಸುಕೊಂಡು ಯಾಕಿರ್ತೀಯ?
ಸರಿ, ಏನೋ ಮಾಡಿ.
ಇವಳಜ್ಜಿ ಇಲ್ಲಿ ನಡೀತಾ ಇರೋ ಬೈಲ್ ನಾಟಕ ಎಲ್ಲ ನೋಡ್ತಾ ಇದ್ರೆ ಇವಳೇ ಅಜ್ಜಿ ಹತ್ರ ಹೀಗೀಗೆ ಶಾಸ್ತ್ರ ಮಾಡಿ ಅಂತ ಫಿಟ್ಟಿಂಗ್ ಇಟ್ಟು ಮಾಡಿಸ್ಕೊಂಡಂಗಿದೆ.
ರೀ ರೌಡಿ ಯಜಮಾನ್ರೆ, ನಿಮ್ಮ ಮನ್ಸಿನ ಮಾತು ನನಗೆ ಕೇಳಿಸುತ್ತು. ಇದನ್ನ ಯಾವುದನ್ನು ನಾನು ಹೇಳಿ ಮಾಡಿಸ್ಕೋತಾ ಇಲ್ಲ. ವ್ರತ ಇರೋದೇ ಹೀಗೆ.
ಅದೇನು ನಿಮ್ಮಿಬ್ರದ್ದು ಗುಸ್ಗುಸು? ಹೊಟ್ಟೆ ಹಸ್ವು ಅಂತ ಹೇಳ್ದೆ ತಾನೆ, ನಡೀರಿ ಊಟ ಮಾಡೋಣಂತೆ.
ಸರಿಮ್ಮ.
ಈ ಹುಡುಗಿರ್ಗೆ ಹುಡುಗರನ್ನ ಗೋಳಿ ಕಳೋದ್ರಲ್ಲಿ ಅದೇನ್ ಖುಷಿ ಸಿಗುತ್ತೋ. ಇಷ್ಟೊತ್ತಿಗಾಗ್ಲೇ ಬರ್ಬೇಕಿತ್ತು. ಬರ್ತಾಳೋ ಅಥವಾ? ಏಂಜಲ್, ನನ್ನ ಮಾತಿಗೆ ಬೆಲೆ ಕೊಟ್ಟು ಬಂದಿದ್ದಕ್ಕೆ thank you, thank you very sorry. ನೀವು ಬಂದಿದ್ದ ಖುಷಿಗೆ ಎಕ್ಸೈಟ್ ಆಗೋಗ್ಬಿಟ್ಟೆ.
It's okay. ಏನು ನನ್ನನ್ನು ಕರೆದಿದ್ದು?
ಅರೆ, ಏನು ಗೊತ್ತಿಲ್ದವ್ರ ರೀತಿ ಕೇಳ್ತಾ ಇದ್ದೀರಲ್ಲ, ನಿಮ್ಮನ್ನಿಲ್ಲಿ ಕರ್ಸಿರೋದೇ ನಿಮ್ಮ ಬರ್ಡೇ ಸೆಲೆಬ್ರೇಟ್ ಮಾಡಕ್ಕಲ್ವಾ?
ಓ ಸಾರಿ, ಮರ್ತೋಗಿತ್ತು.
ಮರ್ತಿಲ್ಲ, ಮರ್ತಿರೋರ್ ಥರ ಆಕ್ಟ್ ಮಾಡ್ತಾ ಇದ್ದೀರಾ ಅಷ್ಟೇ.
ನೋಡು, ನನ್ನ ಹತ್ರ ತುಂಬ ಕಡಿಮೆ ಟೈಮ್ ಇದೆ. ನಿನ್ನ ಸೆಲೆಬ್ರೇಷನ್ ಎಲ್ಲ ಮುಗಿಸಿದ್ರೆ ನಾನು ಹೊರಡ್ತೀನಿ.
ಆ ಕ್ಷಣಕ್ಕೋಸ್ಕರನೇ ಕಾಯ್ತಾ ಇದ್ದೀನಿ ಏಂಜಲ್. ಒಳ್ಳೆ ಮನ್ಸಿಂದ ಬನ್ನಿ. ಒಂದ್ ನಿಮಿಷ, ಈ ಬಟ್ಟೆನ ನಿಮಗೆ ಕಣ್ಣಿಗೆ ಕಟ್ಲಾ?
ಇದೆಲ್ಲ ನನಗಿಷ್ಟ ಆಗಲ್ಲ.
ಪ್ಲೀಸ್ ಏಂಜಲ್, ಬೇಡ ಅನ್ಬೇಡಿ, ನಿಮ್ಗೊಂದು ಸರ್ಪ್ರೈಸ್.
ಬಂಗಾರಿ, ಈ ಎಲ್ಲ ಶಾಸ್ತ್ರನೂ ಬರೀ ಊರ್ಮಿಳ ಸಾಮ್ರಾಟ್ಗೆ ಮಾಡಿಸ್ತಾರಲ್ವಾ, ನಮಗೇನಿಲ್ವಾ?
ನಿಮ್ಮ ಮುಖಕ್ಕಿದೆಲ್ಲ ಬೇಕಾ? ಸುಮ್ಮನೆ ವೇಸ್ಟು, ಬಾಯಿ ಮುಚ್ಕೊಂಡು ನಿಂತ್ಕೊಳ್ಳಿ.
ಹೋಗ್ಲಿ ಬಿಡೆ, ಅದಕ್ಕೆ ಯಾಕೆ ಬೈತೀಯ? ತದ್ದು ತದ್ದು, ಸ್ವಲ್ಪನೇ ರಸಿಕತನೇ ಇಲ್ಲ.
ಸಾಮ್ರಾಟ್, ಊರ್ಮಿಳಾ, ಬೇಗ ಬನ್ನಿ, ಊಟ ಶಾಸ್ತ್ರ ಮುಗಿಸ್ಬಿಡೋಣ. ಇಬ್ರು ಕೂತ್ಕೊಳ್ಳಿ ಬನ್ನಿ. ಸಾಮ್ರಾಟ್, ನಿಂಗ್ ಬೇರೆ ಆರ್ತಿ ಎತ್ತಿ ಊಟಕ್ಕೆ ಕರಿಬೇಕಾ? ಬೇಗ ಬಾ ಕೂತ್ಕೋ.
ಸಾಮ್ರಾಟ್, ಆಗ್ಲೇ ಎಲೆಯಲ್ಲಿ ಊಟ ಬಡಿಸಾಗಿದೆ. ಬಡಿಸಿರೋ ಊಟನ ಹೆಚ್ಚು ಹೊತ್ತು ಕಾಯಿಸ್ಬಾರ್ದು, ಕೂತ್ಕೊಂಡು ಊಟ ಮಾಡು. ಹೋಗು.
ಅಲ್ಲಮ್ಮ, ಅದು ಈಗ ಒಂದೇ ಎಲೆಯಲ್ಲಿ ಕೂತ್ಕೊಂಡು ಊಟ ಮಾಡೋ ಶಾಸ್ತ್ರ ಹೋಗಿದ್ರೆ ಫಸ್ಟ್ ನಾನು ಕೂತ್ಕೊಂಡು ಊಟ ಮಾಡ್ಬಿಡ್ತೀನಿ, ಆಮೇಲೆ ಬೇಕಾದ್ರೆ ಇವಳು ಕೂತ್ಕೊಂಡು ಊಟ ಮಾಡ್ಲಿ ಬಿಡಿ.
ನೀನು ಹಾಗೆಲ್ಲ ಮಾಡೋ ಹಾಗಿಲ್ಲಪ್ಪ. ಶಾಸ್ತ್ರನ ಬದಲಾಯಿಸಬಾರ್ದು. ಇಬ್ರು ಎಲೆ ಮುಂದೆ ಕೊಟ್ಕೊಂಡು ಒಟ್ಟಿಗೆ ಊಟ ಬಡಿಸ್ಕೊಂಡು ಒಟ್ಟಿಗೆ ಊಟ ಮಾಡಬೇಕು. ಇದ್ರ ಬದಲಾವಣೆ ಮಾಡೋ ಹಾಗೆ ಇಲ್ಲ.
ಹಂಗಂತೀರಾ? ಎಲ್ಲ ನನ್ನ ಕರ್ಮ.
ಜಮಾಯಿಸಿ ಜಮಾಯಿಸಿ.
ಜಮಾಯಿಸಿ.